ಕ್ಷೇತ್ರ ಜನರ ಆಶೀರ್ವಾದನ ಮುಖ್ಯ. ನಿಂದು 50 ಎಕರೆ 100 ಎಕರೆ ನೋಡೋದು ಇನ್ನೂ ಟೈಮ್ ಐತೆ, ಇನ್ನೂ 2.5 ವರ್ಷ ಐತೆ, ಬರ್ತೀನಿ. ಜನರು ಉತ್ತರ ಕೊಡ್ತಾರ, ನಾನು ಉತ್ತರ ಕೊಡೋದಲ್ಲ. ಇಲ್ಲ ಅನ್ನಿಲ್ಲ, ಹತಾಶನಾಗ್ಯಾನಾತ. ಆತಿಗೆ ಮತ್ತೊಂದು ಸತಿ ಸೋಲ್ತೀನಿ ಅನ್ನೋ ಭಯ ಐತೆ. ಸರಿಯಾಗಿ ಕ್ಷೇತ್ರದೊಳಗೆ ರೆಸ್ಪಾನ್ಸ್ ಇಲ್ಲ, ಜನರು ಆತನ ಹತ್ರ ಯಾರೂ ಹೋಗ್ತಾ ಇಲ್ಲ, ಹೀಗಾಗಿ ಹತಾಶೆ ಆಗ್ಯಾನ. ಆಮೇಲೆ ಲಾಸ್ಟಿಗೆ ಸಮೀಪ ಬಂದ ಮೇಲೆ ನನ್ನ ಹತ್ರ ದುಡ್ಡಿಲ್ಲ, ಇದು ನಾಟಕ ಕಂಪ್ನಿ, ಇಂದು ದುಡ್ಡಿಲ್ಲ ಅಂತಂದು ಜನರು ದುಡ್ಡು ಹಾಕಿದ್ರಲ್ಲ, ಹಿಂಗೆಲ್ಲ ನಾಟಕ. ಅದೆಲ್ಲ ಈ ಕ್ಷೇತ್ರ ಈ ಸತಿ ಕ್ಷೇತ್ರ ಜನರಿಗೆ ಚೆನ್ನಾಗಿ ಗೊತ್ತಿದೆ, ಯಾರ ಹತ್ರ ದುಡ್ಡಿಲ್ಲ, ಯಾರ ಹತ್ರ ದುಡ್ಡೈತಿ, ಯಾರಿಗೆ ಆಶೀರ್ವಾದ ಮಾಡಬೇಕು, ಹಿಂದೆ 5 ವರ್ಷದಾಗ ಏನು ಮಾಡಿದ್ದಾರೆ, ಈಗ ಮತ್ತೆ ನಾನು ಹಿಂದಿನ 10 ವರ್ಷ ಅವಧಿಯೊಳಗೆ ಏನು ಮಾಡಿದ್ದೀನಿ, ಈಗ 2.5 ವರ್ಷದಾಗ ಏನು ಮಾಡಿದ್ದೀನಿ. ದಿನ ಕ್ಷೇತ್ರಕ್ಕೆ ಬಂದಾಗ ಒಮ್ಮೆ 5,000, 5 ಕೋಟಿ, 10 ಕೋಟಿ, 15 ಕೋಟಿ, 20 ಕೋಟಿದು ಕೆಲಸ ಪೂಜೆ ಮಾಡಕತ್ತೀನಿ. ಡೆವಲಪ್ಮೆಂಟ್ ಆಗಕತ್ತೈತಿ, ಇಡೀ ಕ್ಷೇತ್ರದಾಗ ಎಲ್ಲ ರೋಡ್ಗಳು ಡೆವಲಪ್ ಆಗತ್ತೆ. ಹಿಂಗಾಗಿ ಹತಾಶೆ ಆಗ್ಯಾನ. ಅದ್ರ ಬಗ್ಗೆ ಆತಗೆ ಹತಾಶೆ ಆಗ್ಯಾನ ಅಂತಂದು ಆತ ಹೇಳಿದ್ದಕ್ಕೆಲ್ಲ ಹೇಳತ್ತ ಅವಶ್ಯಕತೆ ನನಗೇನಿಲ್ಲ. ನೋಡಿ, ನಾನು ಮಾತಾಡಿದ್ದು ತಪ್ಪಾದರೆ ಏನು, ನಾನು ಹೇಳಕತ್ತೀನಲ್ಲ, ಸಿದ್ದರಾಮೇಶ್ವರ ಜಯಂತಿಗೆ ನನಗೆ ಇಷ್ಟು ದುಡ್ಡು ಬೇಕು, ಏನು ದುಡ್ಡು ಕೊಟ್ಟೇನಂತ ಕೇಳಿದೆ. ಎಸ್ಟಿಮೇಟ್ ಮಾಡಿರಿ, ಇಡೀ ಊರಿನ ಜನ ಬಂದ್ರಿ, ಎಸ್ಟಿಮೇಟ್ ಮಾಡಿರಿ, ತಂಬರ್ರಿ, ಅದಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೊಡ್ತೀನಿ. ಅದನ್ನ ಅವತ್ತು ಊಟದ ಸಲಕ್ಕೆ ಒಂದು 15,000 ತೊಗೊಳ್ರಿ, ಊಟ ಮಾಡಿಸಿ. ಆ ವಿಡಿಯೋದಾಗ ಐತಲ್ರಿ, ಇದು ಗುಂಡಾಗಿರಿ ಧಮ್ಕಿಗಿರಿ ಅಂತ ಮಾತಾಡೋಂಥದ್ದು ಏನೈತಿ ನನ್ನ ಹತ್ರ? ಅವ್ನು ಮಾತಾಡಿದ್ದಕ್ಕೆ ನಾನು ಅವ್ನಿಗೆ ಉತ್ತರ ಕೊಟ್ಟಿದ್ದೀನಿ. ಯಾಕೆ ನೀನೇನು ದುಡ್ಡು ನನಗೇನು ದುಡ್ಡು ತಂದು ಕೊಟ್ಟೇನ ಅಂತಂತಂದು. ಯಾವಾಗಲೂ ಸೌಜನ್ಯದ ಮಾತುಗಳನ್ನು ಆಡಬೇಕು, ಯಾರ ಮನೆಗಾರ ಹೋಗಲಿ ಗೌರವದನ್ನು ಮಾತುಗಳನ್ನು ಆಡಬೇಕು. ಇದು ಒಂದು ಸತಿ MLA ಆಗಿ ಎಲ್ಲರಿಗೆ ಏಕವಚನದಾಗ ಮಾತಾಡಕತ್ತಾನ ಪುಣ್ಯಾತ್ಮ, ಇದು ಸೌಜನ್ಯನ? ಈತನು ಆಡಿ ಆಡಿ ಬಿಡಲೆ ನಾನು, ನನಗಿದ್ರ ಅವಶ್ಯಕತೆ ಇಲ್ಲ ಅಂತ ಮಾತಾಡೋಕೆ ಹೋಗಿಲ್ಲ ನಾನು. ಇದು ಸಣ್ಣತನದ ಪರಮಾವಧಿ, ನನಗದರ ಅವಶ್ಯಕತೆಯೂ ನನಗಿಲ್ಲ, ನನಗೆ ಬೇಕಾಗಿಯೂ ಇಲ್ಲ. ಆಮೇಲೆ ಅತಿರೇಕವಾದಂಥ ಮಾತುಗಳನ್ನು ಆಡಿದರೆ, ನನ್ನ ವೈಯಕ್ತಿಕ ಮಾತುಗಳನ್ನು ಆಡಿದರೆ, ನಿನ್ನ ವೈಯಕ್ತಿಕ ಮಾತುಗಳನ್ನು ಆಡಿದರೆ, ಇಬ್ಬರನ್ನೂ ಈ ಕ್ಷೇತ್ರ ಜನರು ನೋಡ್ಯಾರ. ನಿನಗಿಂತ ಮೊದಲು 2008 ನನ್ನ ನೋಡ್ಯಾರ, ಆಮೇಲೆ ನಿನ್ನ ನೋಡ್ಯಾರ. ನೀವು ಯಾವ ರೀತಿ ಚುನಾವಣೆ ಮಾಡಿದೆ ಅಂತಲೂ ಗೊತ್ತೈತಿ ಕ್ಷೇತ್ರ ಜನರಿಗೆ, ನಾನು ಯಾವ ರೀತಿ ಚುನಾವಣೆ ಮಾಡಿದೆ ಅಂತ ಕ್ಷೇತ್ರ ಜನರಿಗೆ ಗೊತ್ತಿದೆ. ಸುಮ್ಮನೆ ಎಲ್ಲದು ಬತ್ತಲೆ ಆಗೋದಕ್ಕಿಂತ ಗೌರವದಿಂದ ಇರೋದನ್ನು ಕಲೀಲಿ.